ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಶ್ರೀ ಸ್ವರ್ಣಾಂಬ ಸಿಲ್ಕ್ ಹೌಸು ತುಂಬ ಜನ ಗೊತ್ತಿರುವಂಥದ್ದು. ಆಲ್ರೆಡಿ ನಾನು ವಿಡಿಯೋ ಕೂಡ ಇದರಲ್ಲಿ ಮಾಡಿದ್ದೀನಿ. ಸೊ ಇವತ್ತು ಸೆಕೆಂಡ್ ವಿಡಿಯೋನ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಫಸ್ಟ್ ಮಾಡಿದ ವಿಡಿಯೋದಲ್ಲಿ ನಿಮಗೆ ಬಡ್ಜೆಟ್ ಫ್ರೆಂಡ್ಲಿ ಕಡಿಮೆ ಪ್ರೈಸಲ್ಲಿ ಸೀರೆಗಳೆಲ್ಲ ನೋಡಿದ್ರಲ್ವ್ರಾ? ಸೊ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಕಂಪ್ಲೀಟ್ಲಿ ಬಂದ್ಬಿಟ್ಟು ಮೈಸೂರು ಸಿಲ್ಕ್ ಸ್ಯಾರಿ ಮತ್ತು ಸೆಮಿ ಕಂಚಿ ಆರ್ಟ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ತೋರಿಸ್ತಾ ಇದ್ದೀನಿ. ಸೊ ಈ KVS market ಒಳಗಡೆ ಫುಲ್ ಸ್ಟ್ರೈಟ್ ಆಪೋಸಿಟಲ್ಲೇ ನಿಮಗೆ ಸ್ಟೋರ್ ಬಂದು ಲೊಕೇಟ್ ಆಗಿರುತ್ತೆ. ಕ್ವಾಲಿಟಿ ಡಿಸೈನ್ಸ್ ಎಲ್ಲ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಹೋಲ್ಸೇಲ್ ಪ್ರೈಸಲ್ಲಿ ಸೀರೆಗಳೆಲ್ಲ ಕೊಡ್ತಾ ಇದ್ದಾರೆ. ಸೊ ಯಾರಾದರೂ ನೋಡ್ತಾ ಇದ್ರ ವಿಡಿಯೋನ ಅಂದರೆ ಹೊಸ ಶೋರೂಮ್, ದಯವಿಟ್ಟು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ವೆರೈಟೀಸ್ ಆ್ಯಂಡ್ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇಲ್ಲಿ ನಿಮಗೆ ಅವೈಲೇಬಲ್ ಇದೆ. ಆ್ಯಂಡ್ ಸ್ಟೋರಲ್ಲಿ ಬಂದು ನಿಮಗೆ ಎಲ್ಲ ಥರದ ಸೀರೆಗಳು ಲೈಕ್ ಸ್ಟಾರ್ಟಿಂಗ್ ಫ್ರಮ್ 300ಇಂದ ಇಲ್ಲಿ ನಿಮಗೆ ಎಲ್ಲ ವಿಧವಾದ ಸೀರೆಗಳು ಸಹ ಸಿಕ್ಬಿಡುತ್ತೆ. ನೋಡ್ತಾ ಇದ್ರ ಶ್ರೀ ಸ್ವರ್ಣಾಂಬ ಸಿಲ್ಕ್ ಹೌಸ್ ಅಂತ. ಇನ್ ಕೇಸ್ ನಿಮಗೆ ಏನಾದರೂ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಒಂಚೂರು ಯೋಚನೆ ಮಾಡಬೇಡಿ, ಸ್ಕ್ರೀನ್ ಮೇಲಿರೋ ನಂಬರು ಕಾಲ್ ಮಾಡಿಬಿಟ್ಟು ಆಮೇಲೆ ಸ್ಟೋರ್ ವಿಸಿಟ್ ಮಾಡಿ. ಸೊ that ನಿಮಗೂ ಒಂದು ಐಡಿಯಾ ಬಂದ್ಬಿಡುತ್ತೆ, ಓಕೆನಾ? ಸೊ ನಿಮಗೊಂದು ಇವಾಗ ಒಂದು ಕ್ಲಾರಿಟಿ ಇರುತ್ತೆ. ಆ್ಯಂಡ್ ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಇವರೇ ಬಂದ್ಬಿಟ್ಟು ಸ್ಟೋರ್ ಓನರ್ ಆಗಿರ್ತಾರೆ. ಸೊ ಸ್ವರ್ಣಾಂಬ ಸಿಲ್ಕ್ ಹೌಸ್ನ ನೀವು ವಿಸಿಟ್ ಮಾಡಬೇಕು ಅಂದರೆ ಕರೆಕ್ಟಾಗಿ ಹೇಳ್ಬೇಕು ಅಂದರೆ ನಿಮಗೆ ಎಕ್ಸಾಕ್ಟ್ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವಿನ್ಯೂ ಮೇನ್ ರೋಡಿಗೆ ಬಂದರೆ ತುಂಬ ಈಸಿ ಇರುತ್ತೆ. ಅಂಗಡಿ ತುಂಬ ದೊಡ್ಡದು, ಹೊಸ ಅಂಗಡಿ. ಹೋಗಿದ ತಕ್ಷಣ ಲೈಕ್ ನಾವು Mode On ಚಾನಲಿಂದ ಬಂದ್ವಿ ಅಂದರೆ ನಿಮಗೆ ಅಡಿಷ್ನಲ್ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ. ಸೊ ಹೋಗಿದ ತಕ್ಷಣನೇ ಹೇಳಬೇಕು, ಓಕೆನಾ? ಸೊ ಅದನ್ನು ಕೂಡ ಇಲ್ಲಿ ನಾನು ನಿಮಗೆ ಕ್ಲಿಯರಾಗಿ ಮೆನ್ಷನ್ ಮಾಡಿಬಿಡ್ತೀನಿ. ನೋಡಿ, ತುಂಬ ಒಳ್ಳೆ ವೆರೈಟೀಸ್ ಇಟ್ಟಿದ್ದಾರೆ. ಇದಲ್ಲದೆ ನಿಮಗೆ ಮೇಲ್ಗಡೆ ಫ್ಲೋರ್ ಕೂಡ ಇದೆ ಒಳಗಡೆನೆ. ಸೊ ನೀವು ಅಲ್ಲೇ ಹೋದಾಗ ನಿಮಗೆ ನಾನು ಪ್ಯೂರ್ ಸಿಲ್ಕ್ ಅಂದರೆ ಲೈಕ್ ಪ್ಯೂರ್ ಕಾಂಜೀವರಂ ಸಿಲ್ಕ್ಸ್ ಆಗಲಿ ಅಥವಾ ಪ್ಯೂರ್ ಮೈಸೂರು ಸಿಲ್ಕ್ಸ್ ಆಗಲಿ ಎಲ್ಲನೂ ಬಂದ್ಬಿಟ್ಟು ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಸೊ ಈ ಆಫರ್ಸ್ನ ಬೇಗ ಬೇಗ ಹೋಗಿ ಗ್ರ್ಯಾಬ್ ಮಾಡ್ಕೊಳ್ಳಿ. ಈ ಆಫರ್ ಬಂದ್ಬಿಟ್ಟು ಒಂದು ಸರ್ಟೆನ್ ಟೈಮ್ ತನಕನೇ ಇರುತ್ತೆ. ಆಮೇಲೆ ಬಂದ್ಬಿಟ್ಟು ನಿಮಗೆ ಆಫರ್ಸ್ ಎಲ್ಲ ಇರೋದಿಲ್ಲ. ಸೊ ನಿಮಗೆ ಹೊಸ ಹೊಸ ಆಫರ್ಸ್ಗಳ ಜೊತೆಗೆ ನಮ್ಮ ಸ್ವರ್ಣಾಂಬ ಸಿಲ್ಕ್ ಹೌಸ್ ಅವರು ಕೊಡ್ತಾ ಇದ್ದಾರೆ. ಬೇಕು ಅಂದರೆ ವಿಡಿಯೋನ ಫುಲ್ಲಾಗಿ ನೋಡಿ, ಯಾವ್ದು ಬೇಕಾದರೂ ಪರ್ಚೇಸ್ ಮಾಡ್ಕೊಳ್ಳಿ.
ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್ ಅವರೇ.
ಹೇಗಿದ್ದೀರಾ ಸರ್?
ನಾವು ಫೈನ್ ಆಗಿದ್ದೀವಿ.
ಹೇಳಿ ಸರ್.
ಮತ್ತೆ ನಮ್ದು ಇವಾಗ ಫೈನ್ ಹೋದ ವಿಡಿಯೋದಲ್ಲಿ ನಾನೆಲ್ಲ ಚೀಪರ್ ರೇಂಜ್ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ಒಳ್ಳೆ ಮೈಸೂರು ಸಿಲ್ಕ್ ರೇಂಜಲ್ಲಿ ನಾವು ಇವಾಗ ತೋರಿಸ್ಕೊಂಡು ಹೋಗ್ತಾ ಇರ್ತೀವಿ.
ಹೌದು. ಹಾಂ. Yes
ನೋಡಿ, ಬಂದು ಪರ್ಚೇಸ್ ಮಾಡಿ.
yes sir, sure sir.
ಇದು ಇನ್ನೊಂದು ವಿಚಾರ, ನಾವು ಇದಕ್ಕೆ ಸ್ವಂತ ವೀವರ್ ನಾವೇನೆ.
ಹಾಂ ಹಾಂ
ಇದು ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ನಾವೇನೇ, ನಮ್ಮದೇ ಸ್ವಂತ ಮಗ್ಗ ಇದೆ ನಮ್ಮದು.
ಹಾಂ. ಓಕೆ, ಏನು ಕಾರ್ಡ್ ಸರ್ ಅದು?
ಇದು ನಮಗೆ KS Karnataka ಗೌರ್ಮೆಂಟಿಂದ ನಮ್ಮ ಮಗ್ದೋರ್ಗೆ ಅಂತಲೇ ಈ ಕಾರ್ಡ್ ಕೊಟ್ಟವ್ರೆ, ಬೇರೆ ಯಾರಿಗೂ ಈ ಥರ ಕೊಡೋದಿಲ್ಲ.
ಹಾಂ ಹಾಂ. ಓಕೆ
ಮಗ್ದೋರು ಬಿಟ್ಟರೆ ಬೇರೆ ಯಾರಿಗೂ ಗೌರ್ಮೆಂಟವ್ರು ಈ ಕಾರ್ಡ್ ಕೊಟ್ಟಿಲ್ಲ. ನಮ್ಮ ಸ್ವಂತ ಮಗ್ಗ ಇರೋದಕ್ಕೆ ಇದು ಕಾರ್ಡು ಗುರುತು, ಅದಕ್ಕೆ ಗುರುತು ಇದು proof ಕೊಟ್ಟಿದ್ದಾರೆ.
ಓಕೆ, ನೀವು ವೀವರ್ಸ್ ಅನ್ನೋದಕ್ಕೆ ಇದು ಪ್ರೂಫ್. Okay okay okay
ಇದರಿಂದ ನಾವು ಸ್ವಂತ ಮಗ್ದೋರಾಗಿರೋದ್ರಿಂದ ನಮ್ಮ ಹತ್ರ ಪ್ರೈಸು ಕರೆಕ್ಟಾಗಿರುತ್ತೆ.
okay
ಒಳ್ಳೆ ಅಚ್ಚ ರೇಷ್ಮೆ ಸೀರೆನೇ ಸಿಗುತ್ತೆ, ಯಾವುದು ಮಿಕ್ಸಬಲ್ ಸಿಗಲ್ಲ.
okay. ಹಾಂ ಹಾಂ.
ಕಮ್ಮಿ ರೇಟ್ ಅಂತ ಬೇರೆ ಕಡೆ ಬೇರೆ ಕಡೆಯಿಂದ ನಮಗೆ ಪಕ್ಕ ಒಳ್ಳೆ ರೇಷ್ಮೆ ಸೀರೆ ಸಿಗುತ್ತೆ.
ಓಕೆ ಓಕೆ, ಕಡಿಮೆ ಪ್ರೈಸು ಇರುತ್ತೆ, ಒಳ್ಳೆ ಪ್ಯೂರ್ ಸಿಲ್ಕು ಸಿಗುತ್ತೆ, ಡೈರೆಕ್ಟ್ ವೀವರ್ಸ್ ಅನ್ನೋದಕ್ಕೆ ಒಂದು ಅಥಾರಿಟಿ ಕೂಡ ಇದೆ.
ಇರುತ್ತೆ, ಒಳ್ಳೆ ಪ್ಯೂರ್ ಸಿಲ್ಕು ಸಿಗುತ್ತೆ. ವೀವರಿಂದನೇ ನಾವು
ಒಂದು ಬೆಸ್ಟ್ ವಿಷಯ ಸರ್, ಕೇಳೋಕ್ಕೂ ಖುಷಿ ಆಗುತ್ತೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಗೌರ್ಮೆಂಟ್ ಆಫ್ ಕರ್ನಾಟಕ ಇಂದ ಕೊಟ್ಟಿರುವಂಥ ಈ ಕಾರ್ಡ್ ಅಂದರೆ ID card ಬಂದ್ಬಿಟ್ಟು ನಿಮಗೆ ಇಲ್ಲಿ ಸಿಗ್ತಾ ಇದೆ.
ಕರ್ನಾಟಕದಿಂದ.
ಸೊ ಇವರೇ ಬಂದ್ಬಿಟ್ಟು ಈ ಕಡೆ ಎಲ್ಲ ನೀವು ನೋಡ್ತಾ ಇದ್ರೆ ಎಲ್ಲ ಅರೇಂಜ್ ಮಾಡಿ ಎತ್ತಿಟ್ಟಿದ್ದಾರೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೆಮಿ ಕಂಚಿ ಮತ್ತು ಏನು ಹೇಳೋದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲ ಒಳ್ಳೆ ವೆರೈಟೀಸ್ ಇಟ್ಟಿದ್ದಾರೆ. ಎಷ್ಟು ಕಲೆಕ್ಷನ್ಸ್ ಇದೆ ನೋಡಿ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ವಿಡಿಯೋನ ಫುಲ್ಲಾಗಿ ನೋಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡಬೇಡ sir.
Okay madam, okay start.
Sir weight machine ಎಂತಕ್ಕೆ sir?
Weight machine madam ಅವರೇ, ನಿಮಗಿದು ಪರ್ಫೆಕ್ಟ್ ಏನು ತೂಕ ಅಂತ ನಿಮ್ಗೆ ಗೊತ್ತಾಗಲ್ಲ, ಅದರಿಂದ ನಾನು ಇದನ್ನು ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ನೋಡಿ ಮೇಡಮ್ ಅವರೇ, ಮೈಸೂರು ಸಿಲ್ಕಲ್ಲಿ ನೋಡಿ ಮೇಡಮ್ ಅವರೇ, ಇದು ಮೈಸೂರು ಸಿಲ್ಕ್ ಸ್ಯಾರೀಸ್ ಇದು ನೋಡಿ, pure Mysuru silk sarees.
ಏನು ಮೈಸೂರು ಸಿಲ್ಕಾ sir? Okay, pure Mysuru silk. ಹಾಂ
ಇದು ಏನಕ್ಕೆ ನಾನು ವೆಯ್ಟ್ ಮಿಷಿನ್ ಮಡಗಿದ್ದೀನಿ ಅಂದರೆ ನೋಡಿ, ಇದು ನಿಮ್ಗೆ ಸೀರೆ ಇದ್ರ ಮೇಲೆ ಇಟ್ಟಾಗ ನೋಡಿ, ಇದು 374 ಬಂದಿದೆ,
ಹಾಂ ಹಾಂ, 373. ಓಕೆ.
73 ಬಂದಿದೆ. ಇದು ನಿಮ್ಗೆ ಗೊತ್ತಾಗೋದು ಹೆಂಗೆ ಅಂದರೆ, ಇದು ನೋಡಿ, ಇದು ನಮ್ಮದು 373 ನೋಡಿ, ಇಲ್ಲಿ ತೋರಿಸಿ ಮೇಡಮ್ ಅವರೇ ಸ್ವಲ್ಪ ನೀವು ಅವ್ರಿಗೆ ಗೊತ್ತಾಗಂಗೆ.
ಹಾಂ ಹಾಂ ಸರ್.
ನೋಡಿ, ಇದು 373 ಇದು ತೂಕ ಇದೆ.
ಓಕೆ
ಇದನ್ನು ನಾವು 6 ಮೀಟ್ರ್ 6.25 ಮೀಟ್ರಿಗೆ ಡಿವೈಡ್ ಮಾಡಬೇಕು.
ಓಕೆ,
6.25 ಮೀಟ್ರಿಗೆ ಡಿವೈಡ್ ಮಾಡಿದಾಗ ನೋಡಿ, ಇದು ನೋಡಿ ಇವಾಗ ನಿಮಗೆ 60 ಗ್ರಾಮ್ ಬಂತು.
ಹಾಂ,
ನೋಡಿ, ಈ ಥರ ನೀವು ಕ್ಯಾಲ್ಕುಲೇಟ್ ಮಾಡ್ಬೇಕು ಮೇಡಮ್ ಅವರೇ.
ಸೂಪರ್ ಸರ್. ಓಕೆ,
ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಅದು ನಿಮ್ಗೆ ಗೊತ್ತಾಗಲ್ಲ.
ಹಾಂ
ಎಷ್ಟೋ ಒಂದು 30 ಗ್ರಾಮು, 40 ಗ್ರಾಮು, 50 ಗ್ರಾಮು ಎಲ್ಲ ಕೊಟ್ಬಿಡ್ತಾರೆ.
ಹೌದು, ಹಾಂ,
ಅದಕ್ಕೋಸ್ಕರ ನಾನು ಈ ಇದು ಸ್ಕೇಲ್ ತೋರಿಸ್ತಾ ಇರೋದು ನಿಮಗೆ.
okay, perfect sir, super sir.
ನೋಡಿ ಮೇಡಮ್, ಇದರಲ್ಲಿ ಕಲೆಕ್ಷನ್ ಇದೆ, ತುಂಬ ಇದೆ.
Sir ಇವಾಗ ಈ 60 ಗ್ರಾಮ್ ಸೀರೆ ಪ್ರೈಸ್ ಏನು ಸರ್ ನಿಮ್ಮ ಹತ್ರ?
4500 ಮೇಡಮ್ ಅವರೇ ಇದು.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 60 gram pure Mysuru silk saree with silk mark tag ಕೂಡ ಬಂದ್ಬಿಡುತ್ತೆ ನಿಮಗೆ. 4500 ರುಪೀಸ್ಗೆ ಈ ಸ್ಯಾರಿ ನಿಮ್ದಾಗಿಸ್ಕೊಳ್ಬೋದು. ವಿತ್ ವೆಯ್ಟ್ ಮಿಷಿನ್ ಕೊಡ್ತಾ ಇದ್ದಾರೆ. ಲೈಕ್ ನೀವು ಚೆಕ್ ಮಾಡಿ ಆಮೇಲೆ ಪರ್ಚೇಸ್ ಮಾಡ್ಕೊಬೋದು. ಡೈರೆಕ್ಟ್ ವೀವರ್ಸ್ ಪ್ರೈಸು ತುಂಬ ಸೂಪರ್ ಅಂದರೆ ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ಸೊ ಇದ್ರಲ್ಲಿ ಕಲರ್ಸ್ ಕಾಂಬಿನೇಷನ್ಸ್ ತೋರಿಸ್ತೀರಾ ಸರ್?
ನೋಡಿ ಮೇಡಮ್, 10-15 ವೆರೈಟೀಸ್ ಇದೆ. ಮತ್ತು ಕಲರ್ಸು ಅದೇ ಥರ, ಕಾಂಬಿನೇಷನ್ನು ಅದೇ ಥರ ಇರುತ್ತೆ.
ಓಕೆ, ಹ್ಞೂ ಹ್ಞೂ ಇದೆಲ್ಲ ನಮಗೆ 4500 ರೇಂಜಲ್ಲಿ ಸಿಕ್ಬಿಡುತ್ತೆ 60 ಗ್ರಾಮ್ಸ್ದು.
ಹೌದು ಮೇಡಮ್ ಅವರೇ, 4500 ಪಕ್ಕಾ 60 ಗ್ರಾಮ್ ಮೇಡಮ್ ಅವರೇ, ಒಂಚೂರು ವ್ಯತ್ಯಾಸ ಇಲ್ಲ.
Okay
ನಮ್ಮ
okay, maybe 1 or 2 grams vary ಬರುತ್ತೆ, ಹಿಂದೆ ಮುಂದೆ ಬರ್ತವೆ.
ಅಲ್ಲ ಬರುತ್ತೆ, ಇನ್ನೂ ಜಾಸ್ತಿನೂ ಬರುತ್ತೆ ನಮ್ಮ ಹತ್ರ.
ಓಕೆ,
ಬಟ್ ಇದು 40 ಗ್ರಾಮು 30 ಗ್ರಾಮು ಮಾಡೋಕ್ಕಾಗೋದೇ ಇಲ್ಲ, ಯಾಕೆಂದರೆ ನಾವು ಪಕ್ಕಾ ಕೊಡ್ತೀವಿ ನಿಮಗೆ.
ಹಾಂ, ಆ ಥರ ಎಲ್ಲ ಮಾಡೋದಿಲ್ಲ. ಎಸ್, ಸೂಪರ್. ಸೊ ವೀವರ್ಸ್ ಹತ್ರ ಪರ್ಚೇಸ್ ಮಾಡಬೇಕಾದ್ರೆ ಇದೊಂದು ಬೆಸ್ಟ್ ಬೆನಿಫಿಟ್ ಅಂತ ಹೇಳ್ಬೋದು. ವೇಯಿಂಗ್ ಮಿಷಿನ್ ಎಲ್ಲ ಇಟ್ಟು ಎಷ್ಟು ಚೆನ್ನಾಗಿ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ ನೋಡಿ, which is super good. So ನಿಮಗೂ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇನ್ನು ತುಂಬ ಕಲರ್ಸ್ ಇದೆ ಮೇಡಮ್ ಅವರೇ.
ಎಲ್ಲ ಕಲರ್ಸು ಇದೆ ಅಲ್ಲ ಸರ್?
ಇನ್ನು light colours, dark colours,
ಹಾಂ ಹಾಂ, ಯಾವ ಕಲರ್ ಬೇಕಾದರೂ ನಮಗೆ ಇಲ್ಲಿ ಸಿಕ್ಬಿಡುತ್ತೆ.
pastel colours ಎಲ್ಲ ಸಿಗುತ್ತೆ ನಿಮಗೆ
Perfect. So different different borders ಇದೆ, ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಸರ್.
ಮೇಡಮ್ ಅವರೇ. ಇದು ನೆಕ್ಸ್ಟ್ ರೇಂಜಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ.
ಓಕೆ,
ನೋಡಿ ಇದು ಮೇಡಮ್ ಅವರೇ, ಇದು ಬೆಂಟೆಕ್ಸ್ ಬಾರ್ಡ್ರು.
ಬೆಂಟೆಕ್ಸ್ ಬಾರ್ಡರು. ಹಾಂ,
ಇದು ಬಂದು 80 ಗ್ರಾಮಿಂದ 190 ಗ್ರಾಮ್, 180 ಗ್ರಾಮ್ವರೆಗೂ ತೋರಿಸ್ತಾ ಇದ್ದೀನಿ ಒಂದೊಂದೇ ಸ್ಯಾರೀಸು.
ಓಕೆ.
ನೋಡಿ ಮೇಡಮ್, ಇದು 100 ಗ್ರಾಮ್ಸು,
ಹಾಂ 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 ಹಾಂ. ಸೊ ಒಂದೊಂದು ಒಂದೊಂದು ಗ್ರಾಮ್ಸ್ ರೇಂಜಲ್ಲಿ ನಮಗೆ ಹೋಗ್ತಾ ಹೋಗುತ್ತೆ.
ಒಂದೊಂದು ಗ್ರಾಮ್ಸಲ್ಲಿ ಬರುತ್ತೆ. ಇಲ್ಲಿಂದ ನಮ್ಮದು ಈ ಪ್ರೈಸು 7,500ದಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ
7,500ದಿಂದ 16,000ದವರೆಗೂ ನಮಗೆ ನಮ್ಮ ಹತ್ರ ಸಿಗುತ್ತೆ.
ಓಕೆ.
ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಸಿಗುತ್ತೆ. ಎಲ್ಲದರಲ್ಲೂ ಕಲರ್ಸ್ ಸಿಗುತ್ತೆ, ಎಲ್ಲದರಲ್ಲೂ ಕಲರ್ಸ್ ಸಿಗುತ್ತೆ.
ಹಾಂ ಹಾಂ
ನೋಡಿ ಇದು ತೋರಿಸ್ತಾ ಹೋಗ್ತಾ ಇದ್ದೀನಿ ಇವಾಗ.
ಹಾಂ,
ನೋಡಿ ಒಳ್ಳೊಳ್ಳೆ ವೆರೈಟೀಸ್ ಸಿಗುತ್ತೆ. ನೋಡಿ ಇದು ದೊಡ್ಡ ಬಾರ್ಡ್ರು, ಡಬಲ್ ಸೈಡ್ ಬಾರ್ಡ್ರ್, ಇದು ತುಂಬ ಗ್ರ್ಯಾಂಡಾಗಿರುತ್ತೆ ಇದು.
ಸೂಪರಾಗಿದೆ ಸರ್.
ನೋಡಿ ಎರಡು ಕಡೆನೂ ಡಬಲ್ ಸೈಡ್ ಅಷ್ಟೇ. ನಮ್ಮ ಹತ್ರ ಜರಿನೂ ಅಷ್ಟೇ, ಪ್ಯೂರ್ ಜರಿ ಹಾಕಿರ್ತೀವಿ.
ಹಾಂ
ಯಾವುದೇ ರೀತಿ ಕಪ್ಪಾಗಲ್ಲ. 5 ವರ್ಷ 10 ವರ್ಷ ಇಟ್ಟರು ಮತ್ತು ಇದು ಕಪ್ಪಾಗಲ್ಲ.
ಹಾಂ ಹಾಂ. ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿದೆ, ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸು ವೀವರ್ಸ್ ಪ್ರೈಸಲ್ಲಿ ಸಿಗ್ತಾ ಇದೆ. ಕಲರ್ಸ್ ಕಾಂಬಿನೇಷನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಸ್ ಸರ್, ಎಲ್ಲ ಸಖತ್ತಾಗಿದೆ.
ಸಖತ್ತಾಗಿದೆ ಮೇಡಮ್ ಅವರೇ, ಚೆನ್ನಾಗಿದೆ ಕ್ವಾಲಿಟಿ.
ಹಾಂ,
ನೆಕ್ಸ್ಟು ಡಿಸೈನು ತೋರಿಸ್ತೀನಿ ನೋಡಿ ಮೇಡಮ್ ಅವರೇ ಇವಾಗ.
ಓಕೆ ಸರ್, ತೋರಿಸಿ ಸರ್.
ನೋಡಿ
ಇದು ಸರ್?
ಇದು ಚೆಕ್ಸು ಮೇಡಮ್ ಅವರೇ, ಇದು
ಹಾಂ ಹಾಂ, ಬಿಗ್ ಚೆಕ್ಸು. ಕಲರ್ ಚೆನ್ನಾಗಿದೆ sir, pink colour combination super ಆಗಿದೆ.
ರಿಚ್ ಪಲ್ಲು ಮೇಡಮ್, ಇದು
ಹಾಂ ಹಾಂ. ಸೊ ಬಾರ್ಡರ್, ಸಾರಿ, ಝರಿ ಪಲ್ಲು ಬಂದು ನಮಗೆ ಈ ಕಲರ್ ಬರುತ್ತೆ.
ರಿಚ್ ಪಲ್ಲು, ರಿಚ್ ಪಲ್ಲು ಮೇಡಮ್ ಅವರೇ.
ಓಕೆ,
ಮೆಜೆಂಟಾ ಮತ್ತು ಪಿಂಕ್ ಕಾಂಬಿನೇಷನ್ ಮೇಡಮ್ ಅವರೇ ಇದು.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾ ಮೈಸೂರು ಸಿಲ್ಕ್, ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಬೋದು.
ಹೆವಿ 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 ಗ್ರಾಮ್ದು ಮೇಡಮ್ ಅವರೇ ಇದು.
ಹಾಂ,
180 ಗ್ರಾಮ್ಸ್ದು ಅದು.
ವಾಹ್, ಸಖತ್ತಾಗಿದೆ ಸರ್. ವೆಯ್ಟ್ ನನಗೆ ಟಚ್ ಮಾಡುವಾಗಲೇ ಗೊತ್ತಾಗುತ್ತೆ. ಸೊ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲ ವೀವರ್ಸ್ ಹತ್ರ ತೊಗೋಬೇಕು ಅಂದರೆ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೋಬೋದು.
ಸ್ವರ್ಣಾಂಬ ಸಿಲ್ಕ್ ಹೌಸಿಗೆ ಬರಬೇಕು ಮೇಡಮ್ ಅವರೇ.
ಎಸ್ ಅಲ್ವರಾ, ಕರೆಕ್ಟ್.
ಹೌದು,
ಮೈಸೂರು ಸಿಲ್ಕ್ ಎಲ್ಲ ಬಂದ್ಬಿಟ್ಟು ಸ್ವರ್ಣಾಂಬ ಸಿಲ್ಕ್ ಹೌಸಲ್ಲಿ ಒಳ್ಳೆ ವೆರೈಟೀಸ್ ಇದೆ.
ತಗೋಬೇಕಂದ್ರೆ ನಾವು ಸ್ವಂತ
ಇದು ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದ್ದೀರಾ. ಇದು ನೋಡಿ, ಹಾಫ್ ಆ್ಯಂಡ್ ಆಫ್.
off and off, ಮೇಲ್ಗಡೆ ಚೆಕ್ಸು, ಮೇಲ್ಗಡೆ ಎಲ್ಲ, ಮೇಲ್ಗಡೆ ದೊಡ್ಡ ದೊಡ್ಡ ಚೆಕ್ಸ್ ಬರುತ್ತೆ ಮೇಡಮ್ ಅವರೇ. ಕೆಳಗಡೆ ನೋಡಿ ಸಣ್ಣ ಚೆಕ್ಸ್ ಬರುತ್ತೆ.
ಓಕೆ.
ನೋಡಿ ಇದರಲ್ಲೂ ಅದೇ ಥರ ಕೆಳಗಡೆ ಓಲೆ ಬರುತ್ತೆ, ಮೇಲ್ಗಡೆ ಚೆಕ್ಸ್ ಬರುತ್ತೆ, ಆಫ್ ಆ್ಯಂಡ್ ಆಫ್ ಸ್ಟೈಲಲ್ಲಿ.
ಹಾಂ ಹಾಂ. ಓ, ಜುಮ್ಕಾ ಕಲೆಕ್ಷನ್ಸ್. ಓಕೆ.
ಹೌದು,
ವಾವ್, ಬ್ಯೂಟಿಫುಲ್ ಆಗಿದೆ ಸರ್. ಒಂದೊಂದು ಮೈಸೂರು ಸಿಲ್ಕು ಹೇಳಲಿಕ್ಕೆ ಪದಗಳೇ ಇಲ್ಲ, ಅಷ್ಟು ಸಖತ್ತಾಗಿ ಮಾಡಿದ್ರ.
ಚೆಕ್ಸ್ ಮೇಲೆ ಬುಟ್ಟ ಮೇಡಮ್ ಅವರೇ ಇದು.
ಆ ಫಿನಿಶಿಂಗ್ ಫ್ರೆಂಡ್ಸ್ ನೀವು ನೋಡ್ಬೋದು, ಫಿನಿಶಿಂಗ್ ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ. ವೀವರ್ಸ್ ಹತ್ರ ತೊಗೋಬೇಕಾದ್ರೆ ಇದೊಂದು ಬೆಸ್ಟ್ ವಿಷಯ ನಾನು ಅಬ್ಸರ್ವ್ ಮಾಡಿದ್ದೀನಿ. ತುಂಬ ಪರ್ಫೆಕ್ಟ್ ಆಗಿರುತ್ತೆ ಅವ್ರ ಫಿನಿಶಿಂಗ್ ಎಲ್ಲ. ಸೊ ಇದೆಲ್ಲ ಬಂದ್ಬಿಟ್ಟು ನೀವು ನೋಡ್ತಾ ಇದ್ರೆ ಇದು ಸೂಪರ್ ಆಗಿದೆ ಈ ಸೀರೆ.
ಇದು ಚೆನ್ನಾಗಿದೆ ಸರ್.
ಬನ್ನಿ ಮೇಡಮ್ ಅವರೇ, ಪರ್ಚೇಸ್ ಮಾಡಿ. ಇನ್ನೂ ವೆರೈಟೀಸ್ ತುಂಬ ಇದೆ ನಮ್ಮ ಹತ್ರ.
ಇದು ಸೆಲ್ಫಲ್ಲೂ ಇದೆ, ಕಾಂಟ್ರಾಸ್ಟಲ್ಲೂ ಇದೆ. ಸೆಲ್ಫ್ ಬೇಕಾ ಸೆಲ್ಫ್ ತೊಗೊಳ್ಳಿ. ಇದಕ್ಕೆಲ್ಲ ಬಂದ್ಬಿಟ್ಟು ನಿಮಗೆ ಕಾಂಟ್ರಾಸ್ಟ್ ಬೇಕಂದರೆ ಕಾಂಟ್ರಾಸ್ಟ್ ತೊಗೊಬೋದು.
ಕಾಂಟ್ರಾಸ್ಟ್ ಬೇಕಾದ್ರೆ ಕಾಂಟ್ರಾಸ್ಟ್ ತಗೊಳ್ಳಿ.
ಇದಕ್ಕೆ ಬಂದ್ಬಿಟ್ಟು ನಿಮಗೆ ಹೆವಿಯಾಗಿ ವರ್ಕ್ ಮಾಡಿರುವಂಥ ಬ್ಲೌಸ್ ಎಲ್ಲ ನೀವು ಪ್ಯಾರ್ ಮಾಡ್ತೀನಿ ಅಂದರೆ ಬ್ಯೂಟಿಫುಲ್ ಆಗಿರ್ತೀರಾ. ಸೊ ಸೆಲೆಬ್ರಿಟೀಸ್ ಎಲ್ಲ ಇವಾಗ ಟ್ರೆಂಡಲ್ಲಿ ಉಡ್ತಾ ಇರುವಂಥ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರೀಸು. ಸೊ ನಿಮಗೆ ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳೆಲ್ಲ ಬಂದ್ಬಿಟ್ಟು the most affordable ರೇಂಜಲ್ಲಿ, ಅಂದರೆ ವೀವರ್ಸ್ ಪ್ರೈಸಲ್ಲಿ ಸಿಗ್ತಾ ಇದೆ. ಇದು all time favourite red with green combination, ಅಷ್ಟು ಸಖತ್ತಾಗಿದೆ ಚೆಕ್ಸ್ ಸ್ಯಾರಿ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬಾಕ್ಸ್, ಸಣ್ಣ ಸಣ್ಣ ಬಾಕ್ಸ್ ಚೆಕ್ಸಲ್ಲಿ ಮಾಡಿರ್ತಾರೆ. ಆ್ಯಂಡ್ ಇದು ನೀವು ನೋಡ್ತಾ ಇದ್ರೆ 2Dಯಲ್ಲಿ ಬೆಂಟೆಕ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್. ಸಾರಿ, ಆ್ಯಕ್ಚುಲಾಗಿ ಇದು 3D sir, ನಾನು ಕೂಡ ಅಬ್ಸರ್ವ್ ಮಾಡಿಲ್ಲ.
3D ಅದು.
ಇದು ಬಂದ್ಬಿಟ್ಟು ಬ್ಲೂ, ಸ್ಕೈ ಬ್ಲೂಗೆ ರಾಯಲ್ ಬ್ಲೂ ಮತ್ತು pink combination. So 3D mango Bentex ಇದು ಬ್ಯೂಟಿಫುಲ್ ಆಗಿದೆ. ಸೊ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ನೋಡ್ತಾ ಇದ್ರೆ 3D combination ಇದೆಲ್ಲ. ಇದು ಅಷ್ಟೇ ನಿಮಗೆ ಮ್ಯಾಂಗೋ ಬೆಂಟೆಕ್ಸೇ ಬಂದ್ಬಿಡುತ್ತೆ. ಎಲ್ಲ ಸಖತ್ತಾಗಿದೆ ಸರ್, ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಚೆನ್ನಾಗಿ ಮಾಡಿದ್ದೀರಾ.
ಹೌದು, ಒಳ್ಳೊಳ್ಳೆ ಕಲರ್ ಸಿಗುತ್ತೆ ಮೇಡಮ್ ಅವರೇ.
ಹಾಂ ಹಾಂ, ಈ ಕಲರ್ ನೋಡಿ, it's lilac colour, ನನ್ನ ಫೇವ್ರೆಟ್ ಕಲರ್ ಇದು. ಇದು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Collection sir.
Madam ಅವರೇ, ನೆಕ್ಸ್ಟ್ ಕಲೆಕ್ಷನ್ ಇದು ಚೆಕ್ಸಲ್ಲಿ ಬಂದಿದೆ ನೋಡಿ, ಚೆಕ್ಸಲ್ಲಿ ಬರ್ತಾ ಇದೆ ನೋಡಿ.
ಹಾಂ, ಓಕೆ
ಇದು ಇದರಲ್ಲಿ ನಿಮಗೆ ಒಂದು 10 ಥರ ವೆರೈಟೀಸ್ ಬರುತ್ತೆ ನೋಡಿ.
ಓಕೆ,
ಇದು ಗೋಲ್ಡ್ಗೆ ನೈ ಬ್ಲೂ ಕಾಂಬಿನೇಷನ್ನು, ತುಂಬ ರೇರ್ ಬರೋದು ಇದು ನೋಡಿ ಮರ.
ಸೂಪರು. ಹಾಂ ಹಾಂ
ಇದು ಪಲ್ಲು, ಬ್ಲೌಸ್ ಇದು,
ಹಾಂ ಹಾಂ,
ಪಲ್ಲು ಇದು
ಓಕೆ, ಗ್ರ್ಯಾಂಡ್ ಆಗಿದೆ ಸರ್.
ಗ್ರ್ಯಾಂಡ್ ಆಗಿದೆ ಮೇಡಮ್. ಇದು ಪ್ರೈಸ್ ಬಂದು ಭಾಳ ಲೋನಲ್ಲಿದೆ.
ಸೊ ಮಸ್ಟರ್ಡ್ ಎಲ್ಲೋಗೆ ಬ್ಲೂ ಕಾಂಬಿನೇಷನ್. ಹಾಂ,
ಇದು ಬಂದು 2,500 ರೂಪಾಯಿ ಆಗುತ್ತೆ ಮೇಡಮ್ ಅವರೇ. ಇಲ್ಲಿಂದ ಸ್ಟಾರ್ಟಿಂದ 2.5ರಿಂದ, ಇವಾಗ ನಾವು ತೋರಿಸ್ತಾ ಇರೋದೆಲ್ಲ 2.5ರಿಂದ ಸ್ಟಾರ್ಟು.
ಸೂಪರ್ ಸರ್. ಹಾಂ
ಇದರಲ್ಲಿ ಬೇಕಾದಷ್ಟು ಕಲರ್ಸ್, ಎಲ್ಲ ಕಲರ್ಸ್ ಬರುತ್ತೆ.
ಹಾಂ ಹಾಂ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಇದೆಲ್ಲ.
ಇದೆಲ್ಲ 2,500ದಿಂದನೇ ಸ್ಟಾರ್ಟ್ ಆಗುತ್ತೆ ಮೇಡಮ್ ಎಲ್ಲದೂ.
ಓಕೆ, ಬೆಂಟೆಕ್ಸ್ ಬಾರ್ಡ್ರ್ ಇದೆ, ಚೆಕ್ಸ್ ಇದೆ.
ಇದು
ಸೊ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸೀರೆಗಳೆಲ್ಲ ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ನೋಡಿ ಬುಟ್ಟ ಸ್ಯಾರೀಸು ಎಷ್ಟು ಚೆನ್ನಾಗಿದೆ. ಸೊ ಬೇಕಂದರೆ ಹಾಂ ಹೌದು, ಸ್ಟ್ರೈಪ್ ಸ್ಯಾರೀಸು.
ಲೈನ್ಸಲ್ಲಿ ಬುಟ್ಟ ಮೇಡಮ್ ಅವರೇ ಇದು. ಇದು ಚೆಕ್ಸಲ್ಲಿ ಬುಟ್ಟ ಇದೆ.
ಓಕೆ,
ಮತ್ತು ಇದು ಚಾಕ್ಲೇಟ್ ಮೇಲೆ ಆನಂದ ರೇರ್ ಕಾಂಬಿನೇಷನ್ ಇದು
ಡಿಫ್ರೆಂಟ್ ಆಗಿದೆ ಸರ್.
ನೋಡಿ. ಇದನ್ನು ಅಷ್ಟೇ, ರಾಣಿ ಮೇಲೆ ನೈ ಬ್ಲೂ,
ಪಿಸ್ತಾ ಗ್ರೀನ್ ಮೇಲೆ.
ಪಿಸ್ತಾ ಗ್ರೀನ್ ಮೇಲೆ ಮೆರೂನು.
ಹಾಂ, ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಕಾಂಬಿನೇಷನ್ ಸಿಗುತ್ತೆ.
ಇದು ಡಿಫ್ರೆಂಟ್ ನಾವು 10ರಿಂದ 15 ವೆರೈಟೀಸ್ ಇದರಲ್ಲಿ ಸಿಗುತ್ತೆ ಮೇಡಮ್ ಅವರೇ.
Okay sir.
ಎಲ್ಲ ವೆರೈಟೀಸು ಸಿಗುತ್ತೆ ಇದರಲ್ಲಿ
ಓಕೆ, ಸೊ ಫ್ರೆಂಡ್ಸ್ ಯಾರಿಗಾದ್ರು ಬೇಕು ಅಂದರೆ 2,500 ರೂಪಾಯಿ ರೇಂಜಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಬಂದು ಈಗಲೇ ಪರ್ಚೇಸ್.
ಮೇಡಮ್ ಅವರೇ. ಇದು ನೆಕ್ಸ್ಟು
ಹ್ಞೂ
2,800 ರೂಪಾಯಲ್ಲಿ ಮೇಡಮ್ ಅವರೇ. ಇದು ರಿಚ್ ಪಲ್ಲು ಬುಟ್ಟ, ದೊಡ್ಡ ಬಾರ್ಡ್ರು, ಬಿಗ್ ಬಾರ್ಡ್ರು, ಬುಟ್ಟಗಳು ಈ ಥರ ಬರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡಿ ಮೇಡಮ್ ಅವರೇ, ಇದು ಪಲ್ಲು, ಇದು ಬ್ಲೌಸ್ ಪ್ಲೈನ್ ಬರುತ್ತೆ ಮೇಡಮ್.
ಗ್ರ್ಯಾಂಡ್ ಆಗಿದೆ ಸರ್ ಈ ಸೀರೆನೂ. ಹಾಂ
ಇದರಲ್ಲಿ ಪ್ಲೈನ್ ಬರುತ್ತೆ.
ಓಕೆ
ಮತ್ತು ಇದು ಸ್ಯಾರಿ ಫುಲ್ ಗ್ರ್ಯಾಂಡಾಗಿರುತ್ತೆ, ಫುಲ್ಲು ಆಲ್ ಓವರ್ ಬುಟ್ಟ ಬರುತ್ತೆ.
ಓಕೆ
ಇದು ಸೆರ್ಗಲ್ ಬುಟ್ಟ ಬರಲ್ಲ, ಪ್ಲೈನ್ ಇಲ್ಜರ್ಗಿಂದನೂ ಬುಟ್ಟ ಬರುತ್ತೆ ಮೇಡಮ್ ಅವರೇ.
ಹಾಂ
ನೋಡಿ, ಇದರಲ್ಲಿ ಈ ಥರ ವೆರೈಟೀಸ್ ಸಿಗುತ್ತೆ ನಿಮಗೆ, ಎಲ್ಲದರಲ್ಲೂ ಕಲರ್ಸ್ ಸಿಗುತ್ತೆ.
ಓಕೆ
ನೋಡಿ, ಈ ಥರ ಇಷ್ಟು ಕಲರ್ಸ್ ಸಿಗುತ್ತೆ.
ಹಾಂ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಇದು ಅಷ್ಟೇ.
ನೋಡಿ ಮೇಡಮ್, ಇದು ಸಿಲ್ವರು.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೆಮಿ ಕಂಚಿ, ಮಿನಿ ಕಂಚಿ ಅಂತೆಲ್ಲ ಹೇಳ್ತಾರಲ್ಲವ್ರ, ಆ ಥರ.
ಹೌದು ಮೇಡಮ್,
ಸೊ ಆರ್ಟ್ ಸಿಲ್ಕ್ ಅಂತ ಕೂಡ ಇದನ್ನ ಮೆನ್ಷನ್ ಮಾಡ್ತಾರೆ. ಇಂಥ ಕಲೆಕ್ಷನ್ಸ್ ಎಲ್ಲ ನಿಮಗೆ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಪ್ರೈಸ್ ಬಂದ್ಬಿಟ್ಟು ನಿಮಗೆ 2800 ರುಪೀಸ್ ಆಗಿರುತ್ತೆ. ತುಂಬ ವೆರೈಟೀಸ್ ಇರುತ್ತೆ. ಸೊ ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಿಂಗಲ್ ಪೀಸ್ ಕೂಡ ವೀವರ್ಸ್ ಪ್ರೈಸಲ್ಲಿ ಇದು ನಿಮಗೆ ಸಿಕ್ಬಿಡುತ್ತೆ.
ಪರ್ಚೇಸ್ ಮಾಡ್ಬೋದು, ಸಿಗುತ್ತೆ ಮೇಡಮ್ ಅವರೇ.
ಬ್ರೊಕೆಟ್ ಸೀರೆ.
ಇದು ಟಿಶ್ಯೂ ಬ್ರೊಕೆಟ್ ಸ್ಯಾರೀಸ್ ಇದು ಮೇಡಮ್ ಅವರೇ.
ಹಾಂ ಹಾಂ, brocade sari, okay.
ಇದು 3000 ರೂಪಾಯಿ, 3000ದವರೆಗೂ ಬರುತ್ತೆ ಮೇಡಮ್ ಅವರೇ. ಇದು 3000ರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಮೇಡಮ್.
3000. So bridal brocade, wow, beautiful sir.
ಇದು self
So friends, semi ಕಂಚಿಯಲ್ಲಿ bridal brocade sari, beautiful ಆಗಿರುವಂಥ ಈ ಸೀರೆ ಬರೀ 3000 ರುಪೀಸ್ಗೆ. ನಮ್ಮ ಅಂಗಡಿ ಹೆಸರು ಹೇಳ್ಬಿಡಿ ಸರ್.
ಕಲರ್ಸು ಬರುತ್ತೆ ಸರ್. ಸ್ವರ್ಣಾಂಬ ಸಿಲ್ಕ್ ಹೌಸಲ್ಲಿ ಸಿಗುತ್ತೆ ಮೇಡಮ್ ಅವರೇ.
ಎಸ್, ನಮ್ಮ ಸ್ವರ್ಣಾಂಬ ಸಿಲ್ಕ್ ಹೌಸಲ್ಲಿ ಸಿಕ್ಬಿಡುತ್ತೆ.
ಬನ್ನಿ ಸ್ವರ್ಣಾಂಬ ಸಿಲ್ಕ್ ಹೌಸ್ ಪರ್ಚೇಸ್ ಮಾಡಿ.
ಎಸ್, ಇದರ ಬೆಸ್ಟ್ ವಿಷಯ ಏನಪ್ಪ ಅಂದರೆ ಇದು ನಿಮಗೆ ಬ್ಲೌಸ್ ಬಂದ್ಬಿಟ್ಟು ನಮಗೆ ಕ್ವಾಲಿಟಿ ಸೂಪರ್ ಆಗಿದೆ.
ಸಾಫ್ಟಾಗಿರುತ್ತೆ ಜರಿ
ಆಲ್ ಓವರ್ ಸ್ಯಾರಿ ನಮಗೆ ಎಷ್ಟು ಸರಿ ಇದ್ರೂ ಸಾಫ್ಟ್ ಇದೆ ಸೀರೆ. ಆ್ಯಂಡ್ ಗೋಲ್ಡನ್ ಸ್ಯಾರಿ, ವಾ, it's my favourite ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನೀವು ನಿಮಗೆ ವರ್ಕ್ ಬ್ಲೌಸ್ ಯಾವುದಾದ್ರು ಯಾವ ಸ್ಯಾರಿ ವರ್ಕ್ ಬ್ಲೌಸ್ ಜೊತೆಗೆ ಮಾಡಿದ್ರು ಅಂದರೆ ಇದಕ್ಕೆ ನಿಮಗೆ ಹೊಂದ್ಕೊಳ್ಳುತ್ತೆ. ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಬನ್ನಿ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ನೋಡಿ, ಪೆಸ್ಟಲ್ ಕಲರ್ಸು ಇದೆ, ಡಾಕಾ ಶೇಡ್ಸು ಇದೆ. ಸೊ ನಿಮಗೆ ಯಾವ್ದು ಬೇಕಾದರೂ ಮಿಕ್ಸಲ್ಲಿ ಬಂದು ಇಲ್ಲಿ ಪರ್ಚೇಸ್ ಮಾಡಿ.
ಮೇಡಮ್ ಅವರೇ. ಇದು ಸ್ವರ್ಣಾಂಬ ಸಿಲ್ಕ್ ಹೌಸಿಂದ ಕುಟ್ಟು ಬ್ರೊಕೆಟ್ ಮೇಡಮ್ ಅವರೇ.
ಹಾಂ
ಇದು 3000 ರೂಪಾಯಿ ಮೇಲೆ ಸಿಗುತ್ತೆ.
ಓಕೆ.
ಒರಿಜಿನಲ್ ಕುಟ್ಟು ಮೇಡಮ್ ಅವರೇ. ಇದು ಕಡಿಯಾಳಲ್ಲ, ಇದು ಕುಟ್ಟು.
ಹಾಂ
ನೋಡಿ, ಬಾಡಿ ಫುಲ್ ಬ್ರೊಕೆಟು ಮತ್ತು ಪಲ್ಲು ಮತ್ತು ಬಾಡಿ ಇದು ಬ್ಲೌಸ್ ಪ್ಲೈನ್ ಬರುತ್ತೆ.
ಹಾಂ ಹಾಂ, ಬ್ಲೌಸ್ ಕಾಂಟ್ರಾಸ್ಟು. ಹಾಂ
ನೋಡಿ, ಇದರಲ್ಲಿ ತುಂಬ ಕಲರ್ ಸೆಲೆಕ್ಷನ್ ಸಿಗುತ್ತೆ ನಿಮಗೆ, ತುಂಬಾ ಸಿಗುತ್ತೆ.
ಓಕೆ.
ಇದು 3000 ರೂಪಾಯಿ ಮೇಲೆ ಬರುತ್ತೆ ಇದು.
ಹಾಂ ಹಾಂ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ ಸೀರೆಗಳು.
ಒಂದೊಂದು
ಒಂದೊಂದು ಸೀರೆನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಕೊಡ್ತಾ ಇದ್ದಾರೆ. Yes sir.
Electronic jacquard ಸೀರೆ ಸರ್ ಇದು ಮೇಡಮ್ ಅವರೇ. ಇದು ಬಂದು ಫುಲ್ಲು ಸಾಫ್ಟಾಗಿರುತ್ತೆ ಮತ್ತು ಉಕ್ಸು ಜಾಸ್ತಿ.
ಓಕೆ. ಹಾಂ ಓಕೆ.
ಇದು 5 ಲ್ಯಾಕ್ಸಲ್ಲಿ ನಾವು ಮಾಡ್ತಾ ಇರೋದು ಇದು.
ಹಾಂ
ಮಾಡ್ತಾ ಇರೋದು ಇದು 4x1 pick and ಪಿಕ್ಕಲ್ಲಿ ಇದು ನಾವು ಸ್ಯಾರಿ ಮಾಡ್ತಾ ಇರೋದು.
ಓಕೆ.
ಎಲ್ಲ ನಾರ್ಮಲಲ್ಲಿ ಮಾಡ್ತಾರೆ. ಇದು ನಮ್ಮದು ಪಿಕ್ ಆ್ಯಂಡ್ ಪಿಕ್ ಅಂದರೆ 4 ಲಾಳ್ ಇದು, ಅರ್ಧ ವಾಟಕ್ಕೆ ಓಡೋ ಸ್ಯಾರೀಸ್ ಇದು.
ಹಾಂ ಓಕೆ.
ಇದರಲ್ಲಿ ತುಂಬ ಸೆಲೆಕ್ಷನ್ ಇದೆ ನೋಡಿ. ಇದೆಲ್ಲ ಬಂದು ನಿಮಗೆ 5000 ಉಕ್ಸ್ ಜಕಾರ್ಡ್ ಇದು.
ಹಾಂ, ವಾವ್.
5000 ಉಕ್ಸ್ ಜಕಾರ್ಡು ತುಂಬ ಗ್ರ್ಯಾಂಡಾಗಿದೆ ಇದು. ಇದು ಪ್ರೈಸ್ ಬಂದು 3.5 ಮೇಲಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ಇದು 5,000ದವರೆಗೂ ಬರುತ್ತಿದ್ದು.
ಹ್ಞೂ ಹ್ಞೂ
ಇದು 5000 ಉಕ್ಸಲ್ಲಿ ಜಕಾರ್ಡಲ್ಲಿ ಇದು ರೆಡಿ ಆಗ್ತಾ ಇದೆ ನೋಡಿ.
ಹ್ಞೂ.
ಇದು ಕಲರ್ ನೋಡಿ, ಇದು ಸೆಲೆಕ್ಷನ್ ತುಂಬ ಗ್ರ್ಯಾಂಡಾಗಿದೆ ನೋಡಿ. ಇದು ಪಿಕಾಕು ತುಂಬ ಗ್ರ್ಯಾಂಡಾಗಿ ಬಂದಿದೆ ಮೇಡಮ್ ಅವರೇ.
ಈ ಸೀರೆ ನನಗೆ ತುಂಬ ಇಷ್ಟ ಆಯಿತು ಸರ್.
ಇದು ಮೇಡಮ್ ಅವರೇ, ಇದು ನೋಡಿ ತುಂಬ
ಒಂಥರ ಯುನೀಕ್ ಆಗಿ ಮಾಡಿದ್ದೀರಾ.
ತುಂಬ ಗ್ರ್ಯಾಂಡಾಗಿ ಬರುತ್ತೆ ನೋಡಿ ಮೇಡಮ್. ಇದು ಪಿಕಾಕ್.
ಹಾಂ, ವಾವ್.
ತುಂಬ ಗ್ರ್ಯಾಂಡಾಗಿ ಬರುತ್ತೆ ಇದು. 5,000 ಉಕ್ಸಲ್ಲಿ ಇದು ನಾವು ರೆಡಿ ಮಾಡ್ತಾ ಇರೋದು ಮೇಡಮ್ ಅವರೇ.
ಹಾಂ ಹಾಂ
ಒಂದು ಲೂಮ್ ಬಂದು 5 ಲಕ್ಷ ಆಗುತ್ತೆ ಇದರಲ್ಲಿ.
ಹಾಂ ಹಾಂ
ನೋಡಿ ಮೇಡಮ್ ಅವರೇ, ಇದು ಹೊಸ ಸೆಲೆಕ್ಷನ್ನು, ನಮ್ಮದೇ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರೋದು.
ಹಾಂ ಹಾಂ
ಇದು ಬೇರೆ ಕಡೆ ಎಲ್ಲೂ ಸಿಕ್ಕಲ್ಲ ಇದು.
ಹ್ಞೂ
ನಮ್ಮ ಅಂಗಡಿಲೇ ಇದು ರೇರಾಗಿ ಸಿಗುತ್ತೆ ಇದು. ನೀವು ಬಂದರೆ ಇದರಲ್ಲಿ ಸೆಲೆಕ್ಷನ್ ನಮ್ಗೆ ತುಂಬ ಕಲರ್ಸ್ ಸಿಗ್ತದೆ, ತುಂಬ ಡಿಸೈನ್ಸ್ ಇದೆ ಇದರಲ್ಲಿ. ನೋಡಿ, ತುಂಬ ಡಿಸೈನ್ಸ್ ಬರುತ್ತೆ.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ಒಂಥರ ಯುನೀಕ್ ಆಗಿದೆ ಕಲೆಕ್ಷನ್ಸು. ಸೊ ಸ್ವರ್ಣಾಂಬ ಸಿಲ್ಕ್ ಹೌಸ್ನ ಡೆಫಿನೆಟ್ ಆಗಿ ಮಿಸ್ ಮಾಡದೆ ಬನ್ನಿ, ಸ್ಟೋರ್ ವಿಸಿಟ್ ಮಾಡಿ.
ಸ್ವರ್ಣಾಂಬ ಸಿಲ್ಕ್ ಹೌಸಲ್ಲಿ ಬರುತ್ತೆ ಮೇಡಮ್ ಅವರೇ. ನೋಡಿ
ಬ್ಯೂಟಿಫುಲ್ ವೆರೈಟೀಸ್ ಇದೆಲ್ಲ. ಲೈಕ್ ನೋಡಲಿಕ್ಕೆ ಹೇಳಲಿಕ್ಕೆ ಪದಗಳೇ ನನಗೆ ಬರ್ತಾ ಇಲ್ಲ, ಒಂಥರ ಸ್ಟನ್ ಆಗಿ.
ಮೇಡಮ್ ಅವರೇ, ಇದು ಎಕ್ಸ್ಕ್ಲೂಸಿವ್ ಸ್ಯಾರೀಸ್ ಇದು. ಇದು ನಮ್ಮಲ್ಲೇ ಸ್ವಂತ ನಾವೇ ತಯಾರು ಮಾಡೋದು, ನಾವೇ ನಮ್ಮ ಅಂಗಡಿಲೇ ಸೇಲ್ ಮಾಡೋದಕ್ಕೆ ನಾವು ಇಟ್ಕೊಂಡಿದ್ದೀವಿ.
ಓಕೆ, beautiful sir. ಸೊ ಸರ್ ಉಲ್ಟಾ ಅನ್ಸುತ್ತೆ, ಆ ಸೈಡ್ ಬರಬೇಕು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಎಕ್ಸ್ಕ್ಲೂಸಿವ್ ಆಫ್ ಸೂಪರ್ ಆಗಿರುವಂಥ ಸ್ವರ್ಣಾಂಬ ಸಿಲ್ಕ್ ಹೌಸಲ್ಲಿ ಸಿಗುವಂಥ ಸೀರೆಗಳಿದೆಲ್ಲ. ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಬನ್ನಿ ಮತ್ತೆ ಪರ್ಚೇಸ್ ಮಾಡಿ ಮೇಡಮ್ ಅವರೇ.
ಎಸ್, ಇನ್ನು ಕೂಡ ಇದೆಯಾ ಸರ್?
ಇದು
ಎಸ್, ಒಂದೊಂದು ಸೀರೆನೂ ಬ್ಯೂಟಿಫುಲ್ ಆಗಿದೆ ಸರ್. ಎಲ್ಲೋಗೆ ಗ್ರೀನ್ ಕಾಂಬಿನೇಷನ್, ಇದೆಲ್ಲ ಪೇಸ್ಟಲ್ ಶೇಡ್ಸ್ ನೋಡಿ.
ಎಲ್ಲೋಗಿ ರಾಮ, ಲೈಟ್ ರಾಮ
ಆನೆ, ಪೀಕಾಕ್ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ.
ನೋಡಿ ಮೇಡಮ್. ಇದೂ ಹೊಸ ಪ್ಯಾಟ್ರನ್ ಮೇಡಮ್ ಅವರೇ, ಇದು ಇವಾಗ ತಾನೇ ಬಂದಿರೋದು ಇದು.
ಜಿಗ್ಜಾಗ್ ಪ್ಯಾಟ್ರನ್. ಹಾಂ
ನೋಡಿ, ಇದು ತುಂಬ ಗ್ರ್ಯಾಂಡ್ ಆಗಿದೆ.
ಹ್ಞೂ
ಪಲ್ಲು ಮತ್ತು ಪ್ಲೈನ್ ಬರುತ್ತೆ, ಟಿಶ್ಯೂ ಬ್ಲೌಸ್ ಬರುತ್ತೆ ಇದು.
ಹ್ಞೂ ಬ್ಲೌಸು. ಹಾಂ,
ಇದು ಬಂದು ಹೊಸ ಟ್ರೆಂಡ್ ಇದು ಇವಾಗ
ಓಕೆ, ಜಿಗ್ಜಾಗ್ ಪ್ಯಾಟ್ರನಲ್ಲಿ ಆಲ್ ಓವರ್ ಸ್ಯಾರಿ ನಮ್ಗೆ ಇದರ ಕಲರ್ಸ್ ಕಾಂಬಿನೇಷನ್ಸ್ ಬಂದ್ಬಿಡುತ್ತೆ.
ಪ್ಯಾಟ್ರನ್. ಗೋಲ್ಡ್ ಜರಿ ಮತ್ತು ಸಿಲ್ವರ್ ಜರಿ ಎರಡು ಮಿಕ್ಸ್ ಆಗಿ ಬಂದಿರೋದು ಮೇಡಮ್ ಅವರೇ ಇದು.
ಹಾಂ, yes sir, you can see that. Okay,
Okay ನಮಸ್ಕಾರ ಮೇಡಮ್ ಅವರೇ, ಬನ್ನಿ ಪರ್ಚೇಸ್ ಮಾಡಿ, ಸ್ವರ್ಣಾಂಬ ಸಿಲ್ಕ್ ಒಮ್ಮೆ ಭೇಟಿ ಕೊಡಿ.
ಹ್ಞೂ, thank you sir.